Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಒಂದು, ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗಿದೆ. ಮುಂದಿಂದು ಕಾಶಿಯ ವಿಶ್ವನಾಥ, ಮಥುರಾದ ಶ್ರೀಕೃಷ್ಣನ ದೇವಸ್ಥಾನಗಳನ್ನ.
ಅವನು ಮಾನ ಮರ್ಯಾದೆ ಏನೂ ಇಲ್ಲ. ಇಂಥವ್ರು ಇದ್ರೇನೆ ಹಂಗ ದ- ದೇಶ ಹಾಳಾಗ್ತಿರೋದು ನಮ್ದು. ಮೋದಿಗೆ ಇದ್ ಮಾಡಿ ಸಪೋರ್ಟ್ ಮಾಡಿ ಮಾಡಿ ದುಡ್ಡು ತಿನ್ನಕ್ಕೆ, ಹಾ, ದುಡ್ಡಿಗೋಸ್ಕರ ಸಾಯ್ತಿರಲ್ಲ ನಿಮ್ಮೆಲ್ಲ, ನಿಮಗೆ ಗೊತ್ತಾಗುತ್ತೆ ಆಮೇಲೆ ಪರಿಸ್ಥಿತಿ. ಅಷ್ಟೇ ಹೇಳೆ, ಅಷ್ಟ್ ಮಾಡಿದಾನೆ ಅವನು, ಅಷ್ಟ್ ಮೋಸ ಮಾಡಿದಾನೆ, ಆದ್ರೂ ನಿಮ್ಗೆ ಇದ್ ಬರ್ತಿಲ್ಲ ಮೋದಿ ಅಂತವ್ನು ಅಂತ. ಮನುಷ್ಯತನ ಇಲ್ಲ ನಿಮ್ಗೆ, ಮನುಷ್ಯತನ ಇಲ್ಲ. ಏ ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್. ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್. ಏನ್ ಹೇಳ್ದೆ ನಾನು ಅಂತ ಹೇಳ್ಬೇಕು ನೀನು. ಹೇಳಿ, ಏನ್ ಹೇಳ್ದೆ? ಜೈ ಶ್ರೀರಾಮ್ ಅಂತಾರಲ್ಲ ಅವರು, ಏನ್ ಹೇಳ್ದೆ ಆ ತರ ನಾನು?
Sir, W P C ಕಳ್ಸಿ.
ಅಂತ ಏನ್ ಹೇಳ್ದೆ?
ಸರ್, ಮಾಡ್ತಾ
ಮಾನ ಮರ್ಯಾದೆ ಏನೂ ಇಲ್ಲ.
ವರ್ಷದ ಹೆಣ್ಮಗಳು ಪ್ರೆಸ್ ಮೀಟ್ ಮಾಡ್ತಕ್ಕಂಥ ಕ್ರೌಡ್ ಅನ್ನ ತಡ್ಕೊಂಡು ಇದು ಜೈ ಶ್ರೀರಾಮ್ ಹೇಳ್ತಾ ಇದ್ರಿ, ನನ್ಗೆ ಆಗ್ತಾ ಇಲ್ಲ ಅಂತ ಹೇಳಿ ಹೀನ ಇವಾಗ ಬೈಲಿಕ್ಕೆ ಶುರು ಮಾಡಿ ನಾನು ಕೇಳಿಸ್ಕೊಂಡೆ. ಇದನ್ನ ಮಾತ್ರ ನಾವು ಕೇಳಿಸ್ಕೊಂಡ್ವಿ. ಅವ್ರು ಬೈತಾ ಇದ್ರು ನಮ್ಮನ್ನ, ಹಿಂದೂ ಧರ್ಮವನ್ನು ಬೈತಾ ಇದ್ರು. ಜೈ ಶ್ರೀರಾಮನ ಘೋಷಣೆಯನ್ನ ಕೇಳಿ ಬೈತಾ ಇದ್ರಿ ಅಂತ ಒಂದು ಮಗು ಎತ್ಕೊಂಡು ನಾವು ಸಂಭ್ರಮ ಅವ್ರಿಗೆ ತಡ್ಕೊಳಕ್ ಆಗ್ತಿಲ್ಲ. ಅವ್ರು ಬೇಕಂತ ನಾವು ಪ್ರೆಸ್ ಮೀಟ್ ಮಾಡ್ತಾ ಇದ್ರೆ ಈಶ್ವರಪ್ಪನವರು ಅಡ್ಡ ಬಂದು ಅದನ್ನ ಆ, ಏನು ನೀವೆಲ್ಲ ಜೈ ಶ್ರೀರಾಮ್ ಅಂತ ಹೇಳ್ತಿದ್ದೀರಿ, ಜೈ ಶ್ರೀರಾಮ್ ಅಂತ ಹೇಳ್ ಹೇಳಲಿಕ್ಕೆ ನಮಗೆ ಹಕ್ಕಿದೆ. ಅವ್ನು ನಮ್ಮ ಭಗವಂತ, ನಮ್ಮ ಶ್ರೀರಾಮ ಆರಾಧ್ಯ ದೈವ. ಇವ್ರಿಗೆ ನಾವ್ ಯಾವ ತರ ಅವ್ರ ದೈವಕ್ಕೆ ಏನಾದ್ರು ಘೋಷಣೆ ಕೂಗ್ದಾಗ ಅವ್ರ ಆಚರಣೆ ಮಾಡಿದಾಗ ನಾವ್ ಯಾವ ತರ ಅಬ್ಜೆಕ್ಷನ್ ಮಾಡಿದೀವಾ? ಅವ್ರ ಧರ್ಮ ಅವ್ರನ್ನ ಆಚರಣೆ ಮಾಡ್ಲಿಕ್ಕೆ ಭಾರತ ಸಂವಿಧಾನದಲ್ಲಿ ಅವಕಾಶ ಇದೆ ಅಂತ ಆದ್ರೆ ನಮಗೂ ಅವಕಾಶ ಇದೆ. ಇವತ್ತು ಇಡೀ ಪ್ರಪಂಚದಾದ್ಯಂತ ಸಡಗರ ಇದು. ಜೈ ಶ್ರೀರಾಮ್ ಹೇಳಿದ್ರೆ ತಡ್ಕೊಳಕ್ಕಾಗಲ್ಲ ಅಂತಂದ್ರೆ ಅವರ ಮಾನಸಿಕತೆ, ಅವರ ಮಾನಸಿಕ ದೌರ್ಬಲ್ಯ, ಬಹುಶಃ ತಲೆ ಸರಿ ಇಲ್ಲ ಹೆಣ್ಮಗಳಿಗೆ ಅನ್ಕೊಂಡಿದೀನಿ ನಾನು. ಅಷ್ಟು ಹೀನವಾಗಿರ್ತಕ್ಕಂಥ ಮಾನಸಿಕತೆ ಒಳ್ಳೇದಲ್ಲ ಇದು. ಭಾರತ ಸ- ನೀವ್ ಯಾವಾಗ್ಲೂ ಮಾಧ್ಯಮದವರಾಗಿರ್ಬೋದು, ಬುದ್ಧಿಜೀವಿಗಳು ಅನ್ಕೊಂಡವರಾಗಿರ್ಬೋದು, ನಮ್ಮನ್ನ ಟಾರ್ಗೆಟ್ ಮಾಡ್ತೀರಿ, ನಮ್ಮನ್ನೆಲ್ಲ ಮೆತ್ತ ಹಾಡ್ ಆಡಿಸ್ತೀರಿ ನೀವು. ಇವತ್ ನೀವುಗಳು ಯೋಚನೆ ಮಾಡ್ಬೇಕಿದ್ರ ಬಗ್ಗೆ. ಒಬ್ಬ ಹೆಣ್ಣು ಮಗಳು ನಾವು ನಡೆಸ್ತಕ್ಕಂಥ ಸಡಗರಕ್ಕೆ ಸಿಹಿ ಹಂಚ್ತಾ ಇರೋಂತ ಸಡಗರನ್ನ ತಡ್ಕೊಳ್ಳಿಕ್ಕಾಗಲ್ಲ ಅಂದ್ರೆ ನೀವೇನ್ ಇದಿರಲ್ಲ ಹಿಂದೂ ಧರ್ಮದ ಹೀಯಾಳಿಸ್ಕೊಂತವ್ರು, ಬುದ್ಧಿಜೀವಿಗಳು ಅಂತಕ್ಕಂಥ ಲದ್ದಿಜೀವಿಗಳು, ಎಸ್ಪೆಷಲಿ ಸ್ವಲ್ಪ ಕೆಲವರು ಮಾಧ್ಯಮದವರು ಇದನ್ನು ಗಮನಿಸಬೇಕು ಅಂತ ಹೇಳ್ಕೊಳ್ತಿದ್ದೀನಿ, ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಇದು ಖಂಡಿತವಾಗ್ಲೂ ಖಂಡನೀಯ, ಖಂಡನೀಯ, ಖಂಡನೀಯ.
ಇವತ್ತು ಸುಮಾರು ಹನ್ನೊಂದು ಗಂಟೆ ಸಮಯಕ್ಕೆ ಬೆಳಿಗ್ಗೆ ಎಸ್ ಎನ್ ಸರ್ಕಲ್ ಹತ್ರ ಒಂದು ಹೆಣ್ಮಗಳು ಒಂದು ಟೂ ವೀಲರ್ನಲ್ಲಿ ಆಕೆ ಮತ್ತು ಆಕೆಯ ಒಂದು ಮೂರು ವರ್ಷದ ಮಗು ಈ ಫ್ಲವರ್ ಮಾರ್ಕೆಟ್ ರೋಡ್ ಇದೆಯಲ್ಲ, ಫ್ಲವರ್ ಮಾರ್ಕೆಟ್ ರೋಡಿಂದ ಟುವರ್ಡ್ಸ್ ಎಸ್ ಎನ್ ಸರ್ಕಲ್ ಕಡೆಯಿಂದ ನಮ್ಮ ಅಶೋಕ ಸರ್ಕಲ್ ಬರ್ತಕ್ಕಂಥ ದಾರಿನಲ್ಲಿ ಬರ್ತಾ ಇರುವಾಗ ಮಧ್ಯ ಅಡ್ಡ ರೋಡ್ನಲ್ಲಿ ನಿಲ್ಲಿಸ್ತಾರೆ. ಟೂ ವೀಲರ್ ನಿಲ್ಲಿಸ್ಬಿಟ್ಟು ವಿಡಿಯೋ ಚಿತ್ರೀಕರಣ ಮತ್ತು ಫೋಟೋ ಫೋಟೋ ತೆಗಿಲಿಕ್ಕೆ ಅಂತ ಮೊಬೈಲ್ನ ತಕ್ಕೊಂಡು ವಿಡಿಯೋಗ್ರಫಿ. ನಮ್ಮ ಪೊಲೀಸವರು ಕೂಡ ಅವ್ರಿಗೆ ಹೇಳ್ತಾರೆ, ದಾರಿನಲ್ಲಿ ನಿಂತ್ಕೋಬೇಡಮ್ಮ, ಸ್ವಲ್ಪ ಸೈಡಿಗೆ ಬನ್ನಿ, ಟ್ರಾಫಿಕ್ಕಿಗೆ ಸಮಸ್ಯೆ ಆಗ್ತದೆ ಅಂತಂದು. ಅಷ್ಟರಲ್ಲೇ ಮತ್ತೆ ಎದುರುಗಡೆ ಇರ್ತಕ್ಕಂಥ ಕೆಲ ಸಾರ್ವಜನಿಕರು ಕೆಲವೊಂದು ಘೋಷಣೆನ ಕೂಗ್ಲಿಕ್ಕೆ ಶುರು ಮಾಡ್ತಾರೆ. ಅದಾದಾಗ ಈಕೆನೂ ಕೂಡ ಕೆಲ ಘೋಷಣೆನ ಕೂಗ್ತಾರೆ. ಸೊ ಇಮಿಡಿಯೇಟ್ಲಿ ನಮ್ಮ ಪೊಲೀಸವರು ಅಲ್ಲೇ ಇರ್ತಾರೆ, ಸರೌಂಡಿಂಗ್ ಇರ್ತಾರೆ. ಅಲ್ಲಿ ಲೇಡಿ ಸ್ಟಾಫ್ನ ಕರ್ಕೊಂಡು ಬಂದು ನಮ್ಮ ಪೊಲೀಸ್ ವಾಹನದಲ್ಲಿ ಆಕೆನ ಕರ್ಕೊಂಡು ಬಂದು ಬಂದು ನಮ್ಮ ಸ್ಟೇಷನ್ನಲ್ಲಿ ವಿಚಾರಣೆ ಮಾಡ್ತೀವಿ. ಇಮಿಡಿಯೇಟ್ಲಿ ಅವ್ರ ತಂದೆನೂ ಕೂಡ ಬರ್ತಾರೆ. ಅವ್ರ ತಂದೆನೂ ಅವ್ರನ್ನ ಫಾಲೋ ಮಾಡ್ಕೊಂಡೇ ಬರ್ತಾ ಇದ್ರಂತೆ. ಒಂದು ಎರಡು ಮೂರು ನಿಮಿಷ ವ್ಯತ್ಯಾಸದಲ್ಲಿ ಆತ ಆತ ಕೂಡ ಬರ್ತಾರೆ. ಆತ ಬಂದು ಕೆಲವು ದಾಖ ದಾಖಲಾತಿಗಳನ್ನ ತೋರಿಸ್ತಾ ಇದ್ದಾರೆ. ಮಾನಸ ನರ್ಸಿಂಗ್ ಹೋಮಲ್ಲಿ, ಆಮೇಲೆ ಇನ್ನೊಂದೆರಡು ಪಾಸಿಟಿವ್ ಮೈಂಡ್ ಅಂತ ಇನ್ನೊಂದು ಯಾವುದೋ ನರ್ಸಿಂಗ್ ಹೋಮ್ನಲ್ಲಿ ಎರಡು ಸಾವಿರದ ಹದಿನೆಂಟರಿಂದನೂ ಕೂಡ ಆಕೆಗೆ ಮಾನಸಿಕ ಅಸ್ವಸ್ಥೆ ಆಗಿರೋದ್ರಿಂದ ನಾವು ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀವಿ ಸರ್ ಅಂತಂದು ಡಾಕ್ಯುಮೆಂಟ್ಸ್ನು ಕೂಡ ಅವರು ಹಾಜರು ಮಾಡಿದ್ದಾರೆ. ಅದನ್ನು ಕೂಡ ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ.
ಈಗ ಕೇಸ್ ಮಹಿಳೆ ಹಿನ್ನೆಲೆ ಏನು ಸರ್?
ನಾನು ಪರಿಶೀಲನೆ ಮಾಡ್ತೀವಿ. ಇಲ್ಲ, ಆಕೆ ಮೂಲತಃ ಇಲ್ಲಿ ಶಿವಮೊಗ್ಗದವರೇ ಆಗಿರ್ತಾರೆ. ದಾವಣಗೆರೆಗೆ ಮದುವೆ ಆಗಿರುತ್ತೆ. ಒಂದು ಆರೇಳು ತಿಂಗಳಿಂದ ಆಕೆ ಅಲ್ಲೇನೋ ಸಂಸಾರದಲ್ಲಿ ವೈಮನಸ್ಸಾಗಿ ಇಲ್ಲೇ ಶಿವಮೊಗ್ಗದಲ್ಲೇ ಇರ್ತಾರೆ. ಬಟ್ ಎರಡು ಸಾವಿರದ ಹದಿನೆಂಟರಿಂದನೂ ಈಕೆ ಟ್ರೀಟ್ಮೆಂಟ್ ಕೊಡಿಸ್ತಿರೋದು ನಾನು ನಾನು ತಮಗೆ ಶೇರ್ ಕೂಡ ಮಾಡಿದ್ದೀನಿ, ನಮ್ಮ ಗ್ರೂಪ್ನಲ್ಲಿದೆ. ಅದ್ರ ಪ್ರಕಾರ ಟ್ರೀಟ್ಮೆಂಟ್ ಕೂಡ ತಗೋತಾ ಇದ್ದಾರೆ. ಸೊ ಏನು ಟ್ರೀಟ್ಮೆಂಟು ಏನು ಎತ್ತ ಅಂತಂದು ಎಲ್ಲದನ್ನು ಕೂಡ ಎಲ್ಲ ಆಯಾಮಗಳನ್ನು ಕೂಡ ತನಿಖೆನ ನಾವು ಮುಂದುವರಿಸಿದ್ದೀವಿ.
ಕೇಸ್.